ನಮಸ್ತೆ. ಬೆಚ್ಚನೆ ಮನೆಯಿರಲು ವೆಚ್ಚಕ್ಕೆ ಹೊನ್ನಾಗಿ, ಇಚ್ಛೆಯನ್ನರಿಯುವ ಸತಿಯಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅನ್ನೋ ವಚನ ಏನಿದೆ, ಇದರ ವಚನದ ಸಾರ ಏನು ಅಂದರೆ, ಬೆಚ್ಚನ ಮನೆ ಅಂದರೆ ದೇಹ, ಮನುಷ್ಯನ ದೇಹ. ಮನುಷ್ಯನ ಜನ್ಮ ಸಿಗೋದು ಎಷ್ಟು ಅಪರೂಪಕ್ಕೆ ಅಪರೂಪ ಅಂದರೆ, ಆ ದೇಹವನ್ನು ಸಿಕ್ಕಿದೆ, ಅದನ್ನು ಕರೆಕ್ಟಾಗಿ ಉಪಯೋಗಿಸಿಕೊಳ್ಳಿ. ವೆಚ್ಚಕ್ಕೆ ಒನ್ನು, ವೆಚ್ಚಕ್ಕೆ ಒನ್ನು ಅಂದರೆ ಇವಾಗೆಲ್ಲ ಅಂದ್ಕೊಂಡಿರೋದೇನು ನಾವು ದುಡ್ಡು ಕಾಸು ಅಂತ ಅಲ್ಲ. ವೆಚ್ಚಕ್ಕೆ ಒನ್ನು ನಿಜವಾದ ಒನ್ನು ನಮ್ಮ ಸಮಯ, ನಾವು ಭೂಮಿ ಮೇಲೆ ಎಷ್ಟು ವರ್ಷ ಬದುಕಿರ್ತೀವಿ ಅದು. ಬೆಚ್ಚನೆ ಮನೆ ಅಂದರೆ ಮನುಷ್ಯನ ದೇಹವೇ. ನಾವು ಕಟ್ಟೋ ಬಿಲ್ಡಿಂಗು ಲಕ್ಸುರಿ 3 BHK apartment ಅಲ್ಲ. ಅದೇ ರೀತಿ ವೆಚ್ಚಕ್ಕೆ ಹೊನ್ನು ಸಮಯ. ಅದೇ ರೀತಿ ಇಚ್ಛೆ ನರಿಯುವ ಸತಿ, ಇಚ್ಛೆ ನರಿಯುವ ಸತಿ ಅಂದರೆ ಹೆಂಡ್ತಿ ಅಲ್ಲ. ಇಚ್ಛೆ ನರಿಯುವ ಸತಿ ಅಂದರೆ ಕಾನ್ಷಿಯಸ್ನೆಸ್, ಅವೇರ್ನೆಸ್, ಪ್ರಜ್ಞೆ, ಮನುಷ್ಯ ಜನ್ಮದ ಪ್ರಜ್ಞೆ, ಮಾನವ ಪ್ರಜ್ಞೆಯನ್ನು ನಾವು ಬೆಳೆಸ್ಕೊಬೇಕಾಗಿದೆ. ಅದರ ಬಗ್ಗೆ ನಮ್ಮ ಬಸವಣ್ಣವರಾಗಲಿ ವಚನ ಸಾಹಿತ್ಯಕಾರರು ಹೇಳಿರುವಂಥದ್ದು. ವಚನ ಸಾಹಿತ್ಯಕಾರರಿಗೂ ಇವತ್ತಿನ ಈ ಮೆಟೀರಿಯಲಿಸಮ್ ಮುಂಡಾನೆ ಸಂಸ್ಕೃತಿಯ ಭಕ್ತಿ ಪರಂಪರೆಗೂ ಯಾವುದೇ ಸಂಬಂಧವಿರುವುದಿಲ್ಲ. ಬಸವಣ್ಣನವರು ಭಕ್ತಿ ಪರಂಪರೆಯವರಲ್ಲ, ಅವರು ಶ್ರಮಣ ಪರಂಪರೆಯವರು. ಅವರನ್ನು ಭಕ್ತಿ ಪರಂಪರೆಗೆ ಹೈಜಾಕ್ ಮಾಡಿ ಇವತ್ತಿನ ಷೋಡಶ ಮನಸ್ಥಿತಿಯ ಧಾರ್ಮಿಕ ದಲ್ಲಾಳಿಗಳು ಬಳಸ್ಕೊತಾ ಇದ್ದಾರೆ. ದಯವಿಟ್ಟು ಜನಗಳು ಅದನ್ನು ಅರ್ಥ ಮಾಡ್ಕೊಬೇಕು. ಬಸವಣ್ಣನವರು ಭಕ್ತಿ ಪರಂಪರೆಯವರಲ್ಲ, ಬಸವಣ್ಣನವರು ಜ್ಞಾನ ಪರಂಪರೆ, ಬಸವಣ್ಣನವರದು ಕಾಯಕ ಪರಂಪರೆ, ಬಸವಣ್ಣನವರದು ಜ್ಞಾನ ಪರಂಪರೆ, ಬುದ್ಧರ ಪರಂಪರೆ. ಹಾಗಾಗಿ ಈ ವಚನಗಳ ಸಾರವನ್ನು ನಾವು ಅರಿಯದ ಹೊರತು ನಾವು ಬಸವಣ್ಣನವರನ್ನ ಅರಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಂಸಾರ ಅನ್ನೋ ಪದದ ಅರ್ಥವೇ ಮನುಷ್ಯನ ಹುಟ್ಟು ಮತ್ತು ಸಾವು, ಅಥವಾ ಬೇರೆ ಪ್ರಾಣಿಯಾಗಿ ಹುಟ್ಟು ಸಾವು, ಹುಡ್ತಾ ಇರ್ತೀವಿ ಸಾಯ್ತಾ ಇರ್ತೀವಿ, ಅದು ಸಂಸಾರ. ಸಂಸಾರ ಅಂದರೆ ಹೆಂಡತಿ ಮಕ್ಕಳು ಮನೆ ಕಟ್ಕೊಳ್ಳೋದಲ್ಲ. ಧರ್ಮ ಅಂದರೆ ಸತ್ಯ, ಧರ್ಮ ಅಂದರೆ ಒಂದು ಪ್ರಕೃತಿ ಸ್ವಭಾವ. ಈಗ ಬೆಂಕಿ ಸುಡುತ್ತೆ, ಅದು ಬೆಂಕಿಯ ಧರ್ಮ. ಆ ರೀತಿ ಮನುಷ್ಯನಿಗೆ ಒಂದಷ್ಟು ಧರ್ಮಗಳಿದ್ದಾವೆ, ಸ್ವಭಾವಗಳಿದ್ದಾವೆ, ಮಾನವೀಯತೆ, ಪ್ರೀತಿ, ಪ್ರೇಮ, ಇದು ಅದನ್ನು ಅಳವಡಿಸ್ಕೊಬೇಕಾಗಿದೆ. ಕರ್ಮ ಅಂದರೆ ಆ್ಯಕ್ಷನ್, ನಾವು ಏನು ಕೆಲಸ ಮಾಡ್ತೀವಿ ಅದು ಕರ್ಮ. ನಾನು ಇವಾಗ ಇಲ್ಲಿ ಮಾತಾಡ್ತಾ ಇರೋದು ಒಂದು ಕರ್ಮ ಇದು. ಇದರ ಉದ್ದೇಶ ನಂದು ನಾಲ್ಕು ಜನಕ್ಕೆ ಒಂದು ಒಳ್ಳೆಯದನ್ನು ತಿಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಆಗಿರೋದ್ರಿಂದ ಕರ್ಮಕ್ಕೆ, ಆ ಉದ್ದೇಶಕ್ಕೆ ಕರ್ಮ ಅಂತ ಕರಿತೀವಿ ಹೊರತು ಈ ಪುಸ್ತಕದಲ್ಲಿರೋ ಬದನೆಕಾಯಿ ಅಲ್ಲ.